ಆಯಿತಾ ಯಾವುದೇ ರೀತಿ ನೀವು ಸಮಾಜಕ್ಕೆ ಭಾಳ ದೊಡ್ಡ ವ್ಯಕ್ತಿಗಳು ಅಂತಲೂ ಏನೂ ಇಲ್ಲ ನೀವೆಲ್ಲ ಏನಕ್ಕೆ ನಮ್ಮ ಸಭೆ ನಮಗೆ ಬಂದಿದ್ದೀರ ಅಂತ ಹೇಳಿದರೆ ನೀವೆಲ್ಲ ಪೊಲೀಸಲ್ಲಿ ಗುರ್ತಾಗಿರೋ ರೌಡಿ ಶೀಟರ್ದಾಗಿರ್ತೀರ ಆಯಿತಾ ರೌಡಿ ಶೀಟ್ ಇದೆ ಅಂತ ಹೇಳಿ ಮೇಲೆ ನಿಗಾ ಇರುತ್ತೆ ಪೊಲೀಸರು ನಿಮಗೆ ಚೆಕ್ ಮಾಡ್ತಾರೆ ನಿಮ್ಮ ನಡ್ತಿನ ನೋಡ್ತಾರೆ ಮತ್ತು ನಿಮ್ಮ ಏನು ಮಾಡ್ತೀರಾ ಏನು ಕೆಲಸ ಮಾಡ್ತೀರಾ ಎಲ್ಲೆಲ್ಲಿ ಹೋಗ್ತೀರಾ ಎಲ್ಲೆಲ್ಲಿ ಬರ್ತೀರಾ ನಿಮ್ಮ ಸಂಗಡಿಗರು ಯಾರು ಇರ್ತಾರೆ ಮತ್ತು ನಿಮ್ಮ ದಿನನಿತ್ಯ ಏನಿದೆ ಅಂತ ಹೇಳಿ ಪ್ರತಿ ಟೈಮು ಮಾನಿಟ್ರಿಂಗ್ ಇರುತ್ತೆ ಪೊಲೀಸ್ ಇಲಾಖೆ ಕಡೆಯಿಂದ ನಾವು ಸ್ಟ್ರಿಕ್ಟಾಗಿ ನಿಮ್ಮದೆಲ್ಲ ಏನಂತ ಹೇಳ್ತೀವಿ ಅಂತ ಹೇಳಿದರೆ ನಿಮ್ಮ ನಡತೆ ನುಡಿ ಮತ್ತು ನಿಮ್ಮ ಕೆಲಸ ಯಾವುದೇ ಕಾರಣಕ್ಕೂ ಸಮಾಜಕ್ಕೆ ವಿರೋಧ ಆಗಿ ಇರಬಾರ್ದು ಯಾವುದೇ ರೀತಿಯಲ್ಲಿ ಯಾವುದೇ ಕ್ರೈಮ್ ಆಗಿರಲಿ ಯಾವುದೇ ದಂಗೆ ಆಗಿರಲಿ ಯಾವುದೇ ಜಗಳ ಆಗಿರಲಿ ಯಾವುದೇ ಸಿವಿಲ್ ಡಿಸ್ಪ್ಯೂಟಲ್ಲಿ ವಯಸ್ಸಿಗೆ ವಹಿಸ್ತೀನಿ ಅಂತ ಏನು ಹೇಳಿ ಮಧ್ಯದಲ್ಲಿ ಹೋಗೋದು ಜನರನ್ನ ಬಿಡಿಸೋದು ಊಟನ ಕಟ್ಟೋದು ಏನೋ ಮಾಡಿದರೆ ಅದು ಸರಿರೋಂಗಿಲ್ಲ ಎಲ್ಲ ಆಗಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ ದಿನ ಆದರೆ ಯಾವುದೇ ಕಾರಣಕ್ಕೂ ನಾವು ನಿಮಗೆ ಸುಮ್ಮನೆ ಬಿಡೋಂಗಿಲ್ಲ ಮತ್ತು ಅದ್ರದ್ದು ಕಾನ್ಸಿಕ್ವೆನ್ಸಸ್ಸು ಭಾಳ ಕೆಟ್ಟಾಗಿರುತ್ತೆ ಇಲ್ಲಿರೋನು ಎಲ್ಲವನಿಗೂ ಒಂದು ದಿವಸ ಕೆಲಸ ಮಾಡಿದ್ರೇ ಮನೇಲಿ ಹೋಗಿ ಅವ್ರ ಮನೆಯಲ್ಲಿ ಊಟ ಮಾಡಲಿಕ್ಕೆ ಅಷ್ಟು ದುಡಿಮೆ ಆಗೋದು ಹೆಚ್ಚಾಗಿ ನಾನು ಬೇರೆ ಮಾಡ್ತೀನಿ ಹಾಗೆ ಮಾಡ್ತೀನಿ ಎದುರಿಸ್ತೀನಿ ಡಂಪಿ ಕೊಡ್ತೀನಿ ನಾನು ದೊಡ್ಡ ಡಾನ್ ಆಗಿರ್ತೀನಿ ಅಂತ ಹೇಳಿದರೆ ಅಂಥ ಇತಿಹಾಸ ಅಂತ ಚರಿತ್ರೆ ನಿಮ್ಮದು ನಡೆಯಲ್ಲ ಇಲ್ಲಿ ನಾವು ನಡಿಲಿಕ್ಕೂ ಬಿಡೋಂಗಿಲ್ಲ ಒಳ್ಳೆ ನಡ್ತೇ ಇರಬೇಕು ಹತ್ತು ವರ್ಷ ಯಾವುದೇ ಕೇಸ್ ಇಲ್ಲದೆ ಇದ್ದರೆ ಆಮೇಲೆ ನಿಮ್ಮದು ನಡ್ತೆ ನೋಡಿ ನೋಡಿ ಒಂದು ರೌಡಿ ಶೂಟ್ ಬಗ್ಗೆ ನಾವು ಮತ್ತೆ ಪುನಃ ಪರಿಶೀಲನೆ ಮಾಡಲಿಕ್ಕೆ ಎಲ್ಲ ಪ್ರಯತ್ನ ಮಾಡ್ತೀವಿ ಬಟ್ ಹಂಗಿಲ್ಲ ಅಂತ ಹೇಳಿದರೆ ನಾನು ಸಣ್ಣ ಪುಟ್ಟ ಚಗ್ಲಕ್ಕೆ ಹೋಗ್ತೀನಿ ಸ್ಟೇಷನ್ಗೆ ಬರ್ತೀನಿ ನಾನು ದೊಡ್ಡನ ತೋರಿಸ್ತೀನಿ ಅಂತ ಹೇಳಿದರೆ அதரே நான் சொன்ன இரங்கல இது வார்னிங் அந்த தோளி இல்லை சரி